ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ಚಪಾತಿ ರೊಟ್ಟಿ ಜೋಡಿ ಒಂದು ಒಳ್ಳೆ ಕಾಂಬಿನೇಷನ್ ಆಗುವಂಥ ಕ್ಯಾಪ್ಸಿಕಂ ಕರಿ ಮಾಡಕ್ಕಂತನ್ರಿ. ಭಾಳ ಸಿಂಪಲ್ ಇರ್ತೈತೆ ರೀ. ಇದಕ್ಕೆ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಬೆಳ್ಳುಳ್ಳಿ ಅದೇನು ಹಾಕಿಲ್ರಿ. ಅದೇನು ಹಾಕ್ಲಂಗನ ತುಂಬಾ ಸಿಂಪಲ್ಲಾಗಿ ಕ್ಯಾಪ್ಸಿಕಂ ಕರಿ ಮಾಡೋದು ಹೆಂಗೆ, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು, ಮಾಡೋ ವಿಧಾನ ಹೆಂಗೆ, ಅದನ್ನು ಎಲ್ಲ ನಾನು ಇವತ್ತಿನ ವೀಡಿಯೋದಾಗ ಶೇರ್ ಮಾಡ್ಕೊಳಕ್ಕಂತನ್ರಿ. ಹಂಗಾರೆ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾಪ್ಸಿಕಮ್ ತೊಗೊಂಡೇನಿ ರೀ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಹಂಗೆ ಇದ್ರೊಳಗಿನ ಬೀಜ ಎಲ್ಲ ತೆಗೆದು ಹಿಂಗೆ ಉದ್ದುದ್ದಕ್ಕನ ಹೆಚ್ಚಿ ಇಟ್ಕೊಂಡೇನಿ ರೀ. ಕ್ಯಾಪ್ಸಿಕಮ್ ಒಳಗೆ ಒಂದು 2-3 ಥರ ಪಲ್ಯ ಮಾಡ್ಕೊಬೋದು ರೀ. ಹಂಗೆ ಒಂದು 5-6 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಹಂಗೆ ಒಂದು ಚಮಚದಷ್ಟು ಬಿಳಿ ಎಳ್ಳು ತೊಗೊಂಡೇನಿ ರೀ. ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ತೊಗೊಂಡ್ರಿ. ಸ್ವಲ್ಪ ಹುಣಸೆ ರಸ ಬೇಕಾಕೈತ್ರಿ, ಎಣ್ಣೆ, ಕರಿಬೇವು, ಒಂದೆರಡು ಸ್ಪೂನಷ್ಟು ಶೇಂಗಾ ಪುಡಿ ತೊಗೊಂಡ್ರಿ. ಶೇಂಗಾ ಬೇಡ ಅಂದ್ರೆ ನೀವು ಪುಟಾಣಿ ಯೂಸ್ ಮಾಡ್ಬೋದು ರೀ. ಅದು ಹೆಂಗೆ ಅಂತೇಳಿ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ತೀನಿ ರೀ. ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಾ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಬೆಲ್ಲ, ಉದ್ದಿನಬೇಳೆ, ಸಾಸ್ವೆ, ಕಡಲೆಬೇಳೆ ಇಷ್ಟು ತೊಗೊಂಡೇನಿ ರೀ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ತೊಗೊಂಡೇನಿ ರೀ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ತೊಗೊಂಡಿರೋಂಥ ಎಳ್ಳು ಹಾಕ್ಕೊಂಡು ಒಂದು ಸರಿ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ರೀ. ಎಳ್ಳು ಚೆನ್ನಾಗಿ ಚಟಪಟ ಅನ್ಬೇಕ್ರಿ. ಅಲ್ಲಿವರೆಗೂ ಸಣ್ಣ ಉರಿ ಒಳಗನ ಇದನ್ನು ಫ್ರೈ ಮಾಡ್ಕೊಂಬಿಡೋಣ ರೀ. ಜೋರು ಉರಿ ಇಟ್ಕೊಂಡ್ಬಿಟ್ರೆ ಬೇಗ ಸೀದ್ ಹೋಗ್ಬಿಡ್ತೈತೆ ರೀ. ಹಂಗಾಗಿ ಸಣ್ಣ ಉರಿ ಒಳಗನ ನೋಡ್ರಿ ಚಿಟಪಟ ಅನ್ನೋದಕ್ಕೆ ಸ್ಟಾರ್ಟ್ ಆತ್ರಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ತಕ್ಕೋತೀನಿ ರೀ. ಹಂಗೆ ನೆಕ್ಸ್ಟ್ ಅದ ಬಾಣ್ಲಿಗೆನ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಯಂತೇನೆ ರೀ. ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಒಂದು 5-6 ತೊಗೊಂಡೇನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿ ತೊಗೊಳ್ರಿ. ಇದು ಸ್ವಲ್ಪ ಸ್ಪೈಸಿಯಾಗಿನ ಇತ್ತು, ಹಾಗಾಗಿ ನಾನೊಂದು 5-6 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿನೂ ಕೂಡ ಒಂದು ಚೆನ್ನಾಗಿ ಒಂದು 2ರಿಂದ ಒಂದು 3 ನಿಮಿಷ ಫ್ರೈ ಮಾಡ್ಕೊಂಡು ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ ರೀ. ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದು 2 ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೊಂಬಿಡೋಣ ರೀ. ಈಗ ಇದನ್ನು ಗ್ಯಾಸ್ನ ಆಫ್ ಮಾಡಿಕೊಂಡು ಇದಕ್ಕೆ ನಾನು ಕೊಬ್ಬರಿ ತುರಿ ಹಾಕ್ಕಂತೇನೆ ರೀ. ಈ ಒಂದು ಬಾಣಲೆ ಏನು ಬಿಸಿ ಐತೆ ನೋಡಿರಿ, ಅದ್ರೊಳಗೆ ಕೊಬ್ಬರಿ ತುರಿ ಹಾಕ್ಯಂಡ್ರೂ ಸಾಕ್ರಿ. ಅದಕ್ಕೆ ಎಕ್ಸ್ಟ್ರಾ ಮತ್ತು ಗ್ಯಾಸ್ ಹಚ್ಚಿ ಫ್ರೈ ಮಾಡ್ಕೋಬೇಕು ಅನ್ನೋದೇನು ಇರಂಗಿಲ್ಲ ರೀ. ಹಂಗೆ ನಾನು ನಿಮ್ಗೆ ಮೊದಲಿಗೆ ಹೇಳಿದೆ, ನೀವು ಶೇಂಗಾ ಬಳಸೋದು ಇಷ್ಟ ಇಲ್ಲ ಅಂದ್ರೆ ನೀವು ಪುಟಾಣಿ ಕೂಡ ಬಳಸ್ಬೋದು ಅಂಥೇಳಿ. ಪುಟಾಣಿ ಬಳಸೋದಾದ್ರೆ ಈಗ ಕೊಬ್ಬರಿ ಹಾಕಿದ್ವಿ ನೋಡಿರಿ, ಅದ ಮೂಮೆಂಟ್ನಾಗ 1 ಸ್ಪೂನ್ ಅಥವಾ 1.5 ಸ್ಪೂನಷ್ಟು ನೀವು ಪುಟಾಣಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡಿಕೊಡ್ರಿ. ಅದು ಕೂಡ ಭಾಳ ಚೆನ್ನಾಗಿರ್ತೈತೆ ರೀ. ನಾನು ಜಾಸ್ತಿ ಕರಿ ಪಲ್ಯಗಳಿಗೆಲ್ಲ ಒಂದು ಸ್ವಲ್ಪ ಶೇಂಗಾ ಪುಡಿ ಬಳಸ್ತೀನಿ ರೀ. ಹಾಗಾಗಿ ನಾನು ಯಾವಾಗಲೂ ಮನೆ ಒಳಗೆ ಒಂದು 1/4 ಕೆ ಜಿಯಷ್ಟು ಶೇಂಗಾನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ರೀ. ಹಾಗಾಗಿ ನಾನು ಶೇಂಗಾ ಪುಡಿನ ಬಳಸಾಕತ್ತೇನೆ ರೀ. ನೀವು ಶೇಂಗಾ ಒಂದು ವೇಳೆ ಪುಟಾಣಿ ಬೇಡ ಶೇಂಗಾ ಬಳಸ್ತೀನಿ ಅನ್ನಂಗಿದ್ರಿ, ಇದನ್ನು ಎಳ್ಳು ಹುರ್ಕೊಂಡ್ರೆ ನೋಡಿರಿ, ಆವಾಗನ ಶೇಂಗಾ ಹುರ್ಕೊಂಡು ಅದ್ರದ್ದು ಸಿಪ್ಪಿ ತೆಗೆದು ನೀವು ಮಿಕ್ಸಿ ಮಾಡ್ಕೊಬೇಕಾರೆ ಹಾಕ್ಕೋಬೋದು ರೀ. ಈಗ ಇದು ಕೂಡ ಫ್ರೈ ಆಗಿ ರೆಡಿ ಆಗೈತೆ ರೀ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ ರೀ. ನೀವು ಶೇಂಗಾ ಹಾಕೋದಾದ್ರೆ ಈ ಮೂಮೆಂಟ್ನಾಗ ನೀವು ಶೇಂಗಾ ಹಾಕ್ಕೊಳ್ರಿ ಸಿಪ್ಪಿ ಎಲ್ಲ ತೆಗೆದು. ಈಗ ಇದನ್ನು ಒಂದು ಸಾರಿ ತರ್ತರಿಯಾಗಿ ರುಬ್ಕೊಂಬಂದ್ಬಿಡೋಣ್ರಿ ನೋಡಿರಿ. ಹಿಂಗೆ ಸ್ವಲ್ಪ ತರ್ತರಿಯಾಗಿರ್ಬೇಕ್ರಿ. ಈಗ ತರ್ತರಿಯಾಗಿ ರುಬ್ಬಿದ ಮೇಲೆ ಇದಕ್ಕೆ ನಾನು ಹುಣಸೆ ರಸ ಮತ್ತು ಬೆಲ್ಲ ಹಾಕ್ಕೊಂತೀನಿ ರೀ. ನೀವು ಏನಾದರೂ ಹುಣಸೆ ಹಣ್ಣು ನೆನೆಸೋದು ಮರ್ತಿದ್ರೆ ನಿಮ್ಗೊಂದು ಟಿಪ್ಸ್ ಕೊಡ್ತೀನಿ ರೀ. ಹುಣಸೆ ಹಣ್ಣನ್ನು ಬಿಸಿನೀರೊಳಗೆ ನೆನೆಸಿ ಬೇಗ ನೆನಿತೈತಿ. ಅದು ಇಲ್ಲ ಅಂತಂದ್ರೆ ಹುಣಸೆ ಹಣ್ಣು ನೆನೆಸಿದಾಗ ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ರಿ, ಬೇಗ ಹುಳಿ ಬಿಡ್ತೈತೆ ರೀ. ಹಂಗೆ ಹಾಕಿ ಮಾಡೋದ್ರಿಂದ ಬೇಗ ಹುಳಿ ಬಿಡ್ತೈತೆ. ನಾವು ಅಷ್ಟೆಲ್ಲ ಫ್ರೈ ಮಾಡ್ಕೊಳ್ಳೋದ್ರಾಗ ಅದು ಹುಳಿ ಬಿಟ್ಟಿರ್ತೈತೆ, ಆಮೇಲೆ ನೀವು ಯೂಸ್ ಮಾಡ್ಕೊಬೋದು ರೀ. ಈಗ ನಾನು ನೋಡಿರಿ ಇದಕ್ಕೆ ಹುಣಸೆ ಹುಳಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಇದನ್ನ ನೈಸಾಗಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಡ್ತೇನೆ ರೀ. ಇದಕ್ಕೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ, ಇಷ್ಟ ಸಾಕಾಕೈತ್ರಿ. ನೆಕ್ಸ್ಟ್ ನಾನು ಒಂದು ಬಾಣಲಿ ತೊಗೊಂಡೇನಿ ರೀ. ಈ ಬಾಣಲಿಗೆ ನಾನು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ ರೀ. ಕ್ಯಾಪ್ಸಿಕಮ್ ಕರಿಗೆ ಎಣ್ಣೆ ಜಾಸ್ತಿ ಬೇಕಾಗಂಗಿಲ್ಲ ರೀ, ತುಂಬ ಕಡಿಮೆ ಎಣ್ಣೆ ಒಳಗನ ರೆಡಿ ಆಗೋ ಒಂದು ಕರಿ ಅಂದ್ರೆ ಕ್ಯಾಪ್ಸಿಕಂ ಕರಿ ರೀ. ಇಷ್ಟ ಎಣ್ಣೆ ಆದ್ರೆ ಸಾಕಾಕೈತ್ರಿ, ತೀರಾ ಎಣ್ಣೆ ಆದ್ರೆ ಮಂದಗಾದಂಗೆ ಆಗ್ಬಿಡ್ತೈತ್ರಿ. ಈಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ್ರಿ. ಸಾಸಿವೆ ಚಿಟಪಟ ಅಂದಮೇಲೆ ಇದಕ್ಕೆ ಒಂದು ಸ್ವಲ್ಪ ಉದ್ದಿನ ಬ್ಯಾಳೆ ಮತ್ತು ಒಂದು ಸ್ವಲ್ಪ ಕಡಲೆಬೇಳೆ ತೊಗೊಂಡೇನಿ ರೀ. ನಾನಿಲ್ಲಿ ಒಂದೊಂದು ಅರ್ಧ ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡೇನಿ ರೀ. ಇಷ್ಟ ಸಾಕಾಕೈತ್ರಿ, ಇನ್ನು ಜಾಸ್ತಿ ಏನು ಬೇಕಾಗಂಗಿಲ್ಲ. ಈಗ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಬೇಕ್ರಿ. ಗ್ಯಾಸ್ನ ನೀವು ಕಡಿಮೆ ಉರಿಯಾಗನ ಇಟ್ಕೊಂಡು ನೀವು ಫ್ರೈ ಮಾಡಿರಿ, ಒಂದು ಸ್ವಲ್ಪ ನಿಧಾನ ಆಗ್ಬೋದ್ರಿ, ಆದ್ರೆ ಚೆನ್ನಾಗಿ ಘಮ ಬರೋ ತನಕ ಫ್ರೈ ಆಕತ್ರಿ. ಈಗ ನೋಡಿರಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗೈತ್ರಿ. ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕ್ರಿ. ಇದಕ್ಕೆ ನೆಕ್ಸ್ಟ್ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ ರೀ. ಹಂಗೆ ತೊಗೊಂಡಿರ್ತಕ್ಕಂಥ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡ್ಬಿಡ್ತೇನೆ ರೀ. ಕ್ಯಾಪ್ಸಿಕಮ್ ಹಾಕೋದು ವೀಡಿಯೋ ಸ್ಕಿಟ್ ಆಗಿತ್ತು ರೀ, ಸಾರಿ. ಈಗ ಕ್ಯಾಪ್ಸಿಕಮ್ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ್ರಿ. ಕ್ಯಾಪ್ಸಿಕಮ್ಮು ನೀರಿನ ಅಂಶ ಬಿಟ್ಕೊಂತೈತ್ರಿ, ಹಾಗಾಗಿ ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲರಿ. ಎಣ್ಣೆ ಮತ್ತು ಕ್ಯಾಪ್ಸಿಕಮ್ ಒಳಗೆ ಏನು ನೀರು ಬಿಟ್ಕೊಂತೈತೆ ನೋಡ್ರಿ, ಅದಿಷ್ಟರೊಳಗನ ಕ್ಯಾಪ್ಸಿಕಮ್ ಚೆನ್ನಾಗಿ ಬೇಯ್ತೈತ್ರಿ. ಇದು ಒಂದು 70ರಿಂದ 75% ಕ್ಯಾಪ್ಸಿಕಮ್ಮು ಬೇಯ್ಬೇಕ್ರಿ. ಅಲ್ಲಿವರೆಗೂ ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡ್ಕೊಂಡು ಚೆನ್ನಾಗಿ ಬೇಯಿಸೋಣ್ರಿ. ನಿಮ್ಗೆ ಗೊತ್ತಾಕತ್ರಿ ಬೆಂದ ಮೇಲೆ ಇದ್ರದ್ದು ಕ್ವಾಂಟಿಟಿ ಕಡಿಮೆ ಆಕತ್ರಿ. ಈಗ ಮುಕ್ಕಾಲು ಭಾಗ ಐತೆ ನೋಡ್ರಿ, ಬೆಂದ ಮೇಲೆ ಅರ್ಧ ಭಾಗಕ್ಕೆ ಬರ್ತೈತ್ರಿ. ಈಗ ಅದು ಆಲ್ರೆಡಿ ಒಂದು 75% ಅಷ್ಟಂತೂ ಕ್ಯಾಪ್ಸಿಕಮ್ ಚೆನ್ನಾಗಿ ಬೆಂದತ್ರಿ. ಕ್ಯಾಪ್ಸಿಕಮ್ ಬೇಯೋದಕ್ಕೆ ಜಾಸ್ತಿ ಟೈಮು ಬೇಕಾಗಂಗಿಲ್ಲ ರೀ, ಅತೀ ಕಡಿಮೆ ಸಮಯದೊಳಗನ ಕ್ಯಾಪ್ಸಿಕಮ್ ಬೆಂದು ಬಿಡ್ತೈತಿ. ಈಗ ಇದಕ್ಕೆ ನಾನು ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಕೊತೀನಿ ರೀ. ಅದು ಮಿಕ್ಸಿ ಜಾರು ಸ್ವಲ್ಪ ದೊಡ್ಡದಾತ್ರಿ, ಅಂದ್ರೆ ಬೇಗ ಅದಕ್ಕೆ ಅದ್ರೊಳಗೆ ಸಣ್ಣಕ್ಕಾಗಲಿಲ್ಲ, ಹಾಗಾಗಿ ನಾನು ಇನ್ನೊಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡಿದ್ದೆ. ನೀವು ಶೇಂಗಾ ಪುಟಾಣಿ ಅಂತದ್ದು ಹಾಕೋದಾತಂದ್ರೆ ಅದ್ರೊಳಗನ ಹಾಕ್ಕೊಬೋದ್ರಿ, ಕರೆಕ್ಟ್ ಆಕೈತಿ. ನಾನಿಲ್ಲಿ ಶೇಂಗಾ ಪುಡಿ ಯೂಸ್ ಮಾಡೋದ್ರಿಂದ ನಾನು ಅದನ್ನೇನು ರುಬ್ಕೊಳ್ಳೋದಕ್ಕೆ ಹೋಗಲಿಲ್ಲ ರೀ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಮಿಕ್ಸಿ ಜಾರ್ ತೊಳ್ಕೊಂಡೆ ನೀರು ಹಾಕ್ಕೊಂಡು ನೋಡ್ರಿ, ಅದಿಷ್ಟು ಸಾಕ್ರಿ, ಜಾಸ್ತಿ ಏನು ನೀರು ಬೇಕಾಗಂಗಿಲ್ಲ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು 1 ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಜೀರಾ ಪುಡಿ, ಹಂಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ರಿ, ಅದಿಷ್ಟನ್ನು ಹಾಕ್ಕೊಂಬಿಡೋಣ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ಉಪ್ಪು ನೋಡಿ ಹಾಕ್ಕೊಳ್ರಿ, ಯಾಕಂತಂದ್ರೆ ನೀವು ಆಲ್ರೆಡಿ ಕ್ಯಾಪ್ಸಿಕಮ್ ಬೇಯಕ್ಕೆ ಇಡಬೇಕಾರನ ಒಂಚೂರು ಉಪ್ಪು ಹಾಕ್ಕೊಂಡಿದ್ರಿ, ಹಾಗಾಗಿ ಉಪ್ಪನ್ನು ನೋಡಿ ಆ್ಯಡ್ ಮಾಡ್ಕೊಳ್ರಿ. ಉಪ್ಪು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಬಿಡೋಣ್ರಿ. ಮಧ್ಯೆ ಮಧ್ಯದೊಳಗೆ ನೀವು ಮಿಕ್ಸ್ ಮಾಡ್ಬೇಕಾಕೈತ್ರಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. ನನ್ನ ಕೈ ಒಂದು ಸ್ವಲ್ಪ ಹಿಟ್ಟು ಮುಳುಗ್ಯವು, ಏನು ಅನ್ಕೋಬೇಡ್ರಿ. ನಾನು ರೊಟ್ಟಿಗೆ ಹಿಟ್ಟು ನಾದ್ಕೊಳಕ್ಕೆ ಕುಂತಿದ್ರೆ ಹಾಗಾಗಿ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗೈತ್ರಿ ಕೈ. ಈಗ ಲಾಸ್ಟಿಗೆ ನಾನು ಇದಕ್ಕೆ ಶೇಂಗಾ ಪುಡಿ ಹಾಕ್ಕೊಳ್ತೀನಿ ರೀ. ನಿಂಗೆ ಲಾಸ್ಟಿಗೆ ಶೇಂಗಾ ಪುಡಿ ಹಾಕ್ಕೊಂಡು ಮಾಡೋದ್ರಿಂದ ಭಾಳ ರುಚಿ ಆಕೈತ್ರಿ. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇಷ್ಟ ನೋಡ್ರಿ, ಇದಕ್ಕೆ ಉಳ್ಳಾಗಡ್ಡಿ ಟೊಮಾಟೊ ಹಣ್ಣು ಏನೂ ಬಳಸಿಲ್ಲ. ತುಂಬಾ ಸಿಂಪಲ್ಲಾಗಿ ನಾನು ಇವತ್ತು ಒಂದು ಕರಿ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನಿ ರೀ. ನಿಮ್ಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ ರೀ. ಒಂದು ವೇಳೆ ನಿಮ್ಗೆ ಈ ರೆಸಿಪಿ ಏನಾದ್ರು ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಾಕುಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಈ ಒಂದು ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ರೆಸಿಪಿನ ಟ್ರೈ ಮಾಡಿ ಹೆಂಗೆ ಬಂತಂಥೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಧನ್ಯವಾದಗಳು.